ಇವು ಯಾವ ಅಣ್ಣ ಅಲ್ಲ?
ಇವು ಕೊಳಲ್ಗೊಂದಿನ ಸರ್.
ಕೊಳಗಂದಿದೆ.
ಅಲ್ಲಿಂದ ಜಾತ್ರೆ ಮಾಡುತ್ತೆ.
ಹಾಂ, ಬಂಡೂರು ಕುರಿಗಳು ಜೊತೆ ಇದ್ದೀರಾ?
ಬಂಡೂರು ಕುರಿ ಮನೇಲಿದೆ ಇನ್ನು.
ಹಾಂ, ಹೌದಾ?
ಇನ್ನೂ ಮನೇಲಿದೆ.
ಎಷ್ಟಿದಾವೆ ಮನೇಲಿ ಒಟ್ಟು ಎಲ್ಲ ಕುರಿಗಳು?
ಮನೇಲಿ ಒಂದು 10 ಇದೆ ಕುರಿಗಳು.
ದನಗಳು ಎಷ್ಟಿರ್ತವೆ?
ದನಗಳು 10 ಇದೆ.
ಹೌದಾ?
ಎಲ್ಲ ಹಳ್ಳಿಕರೆ.
ಹಳ್ಳಿಕಾರೆ. ಓ, ನೋಡಿ, ನಿಮ್ಮ ಪರಂಪರೆ ಹಂಗೆ ಉಳಿಸ್ಕೊಂಡಿದ್ದೀರಲ್ಲ, ಅದು ಖುಷಿ ಆಗ್ತದೆ.
ಹೌದು ಸರ್.
ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
ಸರ್ ಮರಿಯಪ್ಪ ಅಂತ, ಕೊಳಲ್ಗೊಂದಿ ಸರ್. ರಾಮನಗರ ಜಿಲ್ಲೆ, ಆರೋಳಿ ತಾಲೂಕು, ಮರಳವಾಡಿ ಹೋಬಳಿ.
ಹಾಂ ಹಾಂ,
ನಾವು 7760887825. ನಮ್ಮದು ಹಳ್ಳಿಕಾರ ಇದು ಪೂರ್ವದಿಂದನೂ.
ಹೌದಾ?
ಹಾಂ, ಮನೇಲಿ ನಾವೇ ಕ್ರಾಸ್ ಮಾಡಿಸೋದು.
ಹಾಂ, ನೋಡಿ. ಓಕೆ.
ನಮ್ಮ ಮನೇಲೆಲ್ಲ ಕರುಗಳು ಹುಟ್ಟುತ್ತೆ. ಹೋದ ಸಾರಿ 2 10 ಕೊಟ್ಟಿದ್ದೋ ಕರುಗಳು, ಹೆಣ್ಗರುಗಳು ಸರ್.
ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ.
ಬನ್ನೂರು ಕೊಟ್ಟು.
ಬೀಜದೋರಿನೂ ಇದೆಯಾ ನಿಮ್ಮಲ್ಲಿ?
ಬೀದ್ನವ್ರಿಗೆ ಬೇರೆ ನಮ್ಮ ಫ್ರೆಂಡ್ ಹತ್ರ ಐತೆ ಸರ್.
ಹಾಂ ಹಾಂ, ಅವ್ರ ಹೆಸರು?
ಅವ್ರ ಹೆಸರು ಸತೀಶ್ ಅಂದ್ಬಿಟ್ಟು.
ನಿಮ್ಮೂರಲ್ಲೇ?
ಹಾಂ, ಕುಮಾರು ಅಂತ ಇದ್ದಾರೆ.
Okay okay.
I
ಅಣ್ಣ, ನಿಮ್ಮ ಹೆಸರು ಹೇಳಿ?
ಹಾಂ, ದೊಡ್ಡ ಸಂಪಂಗಿ ಅಂತ ಸ್ವಾಮಿ, ದ್ಯಾವಸಂದ್ರ.
ದೊಡ್ಡ ಸಬ್ಬಂಗಿ ಅವರೇ. ಊರು? ದೇವಸಂದ್ರ. ಹಳ್ಳಿಕಾರು ಎಷ್ಟೆಲ್ಲಾಗಿದ್ದಾವೆ?
ಇವು ಆರರಲ್ಲು.
ಆರಲ್ಲ? ನೀವು ಚಿಕ್ಕವರೇ ಬರ್ತಾ ಇದ್ರ ಇಲ್ಲಿ ಈ ಜಾತ್ರೆಗೆ?
ಹ್ಞೂ, ಬರ್ತಾಯಿದ್ರು. ಈಗ ಜಾತ್ರೆ ನಿಲ್ಲೋರ್ಗೂ ಬರೋರು, ವರ್ಷ ವರ್ಷನೂ ಬರೋರೆ.
ಹೌದಾ?
ಹ್ಞೂ ಹ್ಞೂ, ಏನು ಸದ್ರೋಜ ಏನ ಇದು ರಾಜಾಪುರ ಕಾವಲ್ವರೆಗೂ ಸೇರೋದನ, ಈಗ ಕಡಿಮೆ ಆಗೋಗ್ಬಿಡ್ತಾನೆ
ಜೋರ ನಡೀತಿದ್ದ? ಹಾಂ. ಓಹೋ, ಕಡಿಮೆ ನಿಂತೇ ಹೋಗ್ಬಿಟ್ಟಿದೆಯಲ್ಲ ಮಧ್ಯೆ.
ನಿಂತವ್ರು. ಅದಕ್ಕೆ ಈಗ ಈ ವರ್ಷ ಪ್ರಾರಂಭ ಮಾಡ್ತವ್ರೆ.
ಎಲ್ಲ ಸೇರಿ ಪ್ರಾರಂಭ ಮಾಡ್ತಾ ಇದ್ದೀರಾ. ಹಾಂ, ನೋಡಿ ಖುಷಿ ಆಗ್ತದೆ ಕೇಳಿದ್ರೆ.
ಹಾಂ, ಸರಿ ಸ್ವಾಮಿ.
ನಮ್ಮ ಪರಂಪರೆ ಉಳಿಸ್ಕೋಬೇಕಲ್ಲ, ನಮ್ಮ ಸಂಸ್ಕೃತಿ.
ಹಾಂ ಸ್ವಾಮಿ, ನೀವು ಯಾವ್ರವರು?
ನಾವು ಬೆಂಗಳೂರು ಇಲ್ಲೇ, ಯಶವಂತಪುರ ನಮ್ಮದು.
ಹಾಂ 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 ಹಾಂ, ಈಗ ವರ್ಷ ಹಾಂ ಹಾಂ, ಜೋರಾಗಿ ನಡೀತೈತೆ.
ಹಾಂ, ಖುಷಿ ಆಗ್ತದೆ ಎಲ್ಲ. ನೀವು ಎಲ್ಲ ಪ್ರಯತ್ನ ಪಡಿ, ಮುಂದಿನ ವರ್ಷ ಇನ್ನೂ ಜೋರ ನಡೀಲಿ. ಅದೇ ಅದೇ,
ಇದವರು ಪ್ರಚುರ ಮಾಡಿಲ್ಲ, ಪ್ರಚುರ ಮಾಡೋದು ಬೇಕಾದಷ್ಟು ದನ ಸೇರೋದು.
ಹೌದೌದು. ಹಾಂ, ಮುಂದಿನ ವರ್ಷ ಚೆನ್ನಾಗಿ ನಡೀಲಿ ಅಣ್ಣ.
ಹಾಂ, ಸರಿ ಸ್ವಾಮಿ.
ಇನ್ನೊಂದು ವರ್ಷ ಬೇಕಾ ಅಲ್ಲ ಹಾಕ್ಲಿಕ್ಕೆ?
ಸರ್, ಇನ್ನೂ ಒಂದು ವರ್ಷ ಬೇಕು ಅಲ್ಲಿ ಹಾಕಕ್ಕೆ.
ಅದೇ.
1-1.5 ವರ್ಷ ಬೇಕು.
ಹಾಂ, ಅದೇ ಚೆನ್ನಾಗಿದ್ದಾವೆ.
11 ತಿಂಗಳು ಕರ.
ನಿಲ್ಸ್ಕಪ್ಪ.
ಹಾಂ, ನಿಮ್ಮ ಹೆಸರು ಹೇಳಿ?
ರಕ್ಷಿತ್ ಅಂತ.
ರಕ್ಷಿತ್. ಊರ ಹೆಸರು?
ಕೇಳಿಂಗೆರೆ.
ಹಾಂ ಹಾಂ, ಚೆನ್ನಾಗಿದ್ದಾವೆ, ಭಾಳ ಚೆನ್ನಾಗಿ ಸಾಕ್ತೀರಾ. ಇನ್ನೂ ವರ್ಷ ಆಗಿಲ್ಲ ಅನ್ಸುತ್ತಲ್ಲ? 11 ತಿಂಗಳು. ಇಲ್ಲಿ ಜಾತ್ರೆ ಭಾಳ ವರ್ಷ ನಿಂತೋಗಿತ್ತಂತೆ, ಈಗ ಶುರು ಮಾಡಿದ್ದಾರೆ. ನೀವೆಲ್ಲ ಬಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ.
ಇಲ್ಲ ಹೋಗಲ್ಲ, ಕರೀ.
ಹಾಂ, ಖುಷಿ ಆಗುತ್ತೆ.
ಅಣ್ಣ ಬನ್ರಿ ಇಲ್ಲಿ, ಬಾ ಮಧ್ಯಕ್ಕೆ.
ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ?
ವಿನೋದ್ ಅಂತ.
ವಿನೋದ್ ಅವರೇ, ಇಲ್ಲಿ ಜಾತ್ರೆ ಭಾಳ ವರ್ಷ ಆದಮೇಲೆ ಶುರು ಮಾಡಿದ್ದಾರೆ, ಭಾಳ ಖುಷಿ ಆಗ್ತದೆ. ನೀವೆಲ್ಲ ಬಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ.
ಹೌದು ಸರ್, ಖುಷಿ ಆಯಿತು. ಮತ್ತು ನಮ್ಮ ಫ್ರೆಂಡು ಅವರು ಭರತ ಅಂತ ಅವ್ರು ಬರಳಿದ್ದು, ಆ ಫ್ರೆಂಡ್ಗೋಸ್ಕರ ಬೆಲೆ ಕೊಟ್ಟು ಹೊಡ್ಕೊಂಬಂದು ಕಟ್ಟಾಕೊಂಡಿರೋದು ಇವತ್ತು.
ಹಾಂ, ಅದೇ, ಹೌದೌದೌದು. ಹಾಂ
ಏ ಮುಂದರಿಲಿ ಜಾತ್ರೆ ಅಂತ ಮುಂದರಿಲಿ ಎಲ್ಲಮ್ಮ ತಾಯಿ
ಹಾಂ, ಮುಂದುವರಿಲಿ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಉಳಿಬೇಕಲ್ವಾ?
ಪರಂಪರೆ ಉಳಿಲಿ ಅಂತ ಸರ್.
ಉಳಿ, ಹಳ್ಳಿಕಾರ ಉಳಿದಿ, ಜಾತ್ರೆಗಳೆಲ್ಲ ಸ್ಟಾರ್ಟ್ ಆಗಲಿ, ಎಲ್ಲ ನಸ್ತೋಗ್ತೈತೆ.
ಹಾಂ, ಹೌದೌದು. ಹಾಂ, ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೆಸರು ಹೇಳಿ.
ಮುಂದರಿದ್ರೆ ತಾನೇ ಚಂದದ. ಇವತ್ತಿನ ಈಕರು
ಸರ್, ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ಕಿರಣಗೆರೆ, ಮರಳವಾಡಿ ಹೋಬಳಿ, Harohalli taluk, Ramanagara district. 9449448145.
ಹಾಂ, ಏನು ವ್ಯಾಪಾರ ಹೇಳ್ತೀರಾ ಇಲ್ಲಿ ಏನಾದರೂ ಯಾರು ಕೇಳಿದ್ರೆ?
ಸರ್, ಬಂದರೆ ಹೇಳ್ತೀನಿ.
ಹಾಂ ಹಾಂ, ಎಷ್ಟು ಹೇಳ್ತೀರಾ?
1.85 ಹೇಳ್ತಾ ಇದ್ದೀನಿ ಸರ್.
ಹಾಂ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ಹಿಂಗೆ ವರ್ಷ ವರ್ಷ ಹಿಂಗೆ ಇನ್ನೂ ಜೋರಾಗಿ ನಡೀಲಿ ಅಂತ ನಾವೆಲ್ಲ ಆಶಿಸ್ತೀವಿ.
ನಡೀಲಿ ಅಂತ ನಾವು ಇದು ಮಾಡ್ತಾ ಇದ್ದೀವಿ.
ಹೌದೌದು, thanks ಅಣ್ಣ, thanks.
ಕೇಳ್ತಾ ಇದೀವಿ.
ಸ್ವಾಮಿ, ಯಾವ ಇವು?
ಇವು ಆರ್ಗದ ದೇವಸ್ಥಾನದ ಸ್ವಾಮಿ.
ದೇವಸ್ಥಾನದವಾ? ಇನ್ನೂ ಅಲ್ಲಿ ಹಾಕಿಲ್ಲ?
ಇಲ್ಲ, ಇವಾಗ ಕೆಡವ ಅಲ್ವ ಎರಡು ಇವಾಗ ಇನ್ನ.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ.
ನಿಂದ್ಗ ಬಾಸು
ಅಣ್ಣ, ಯಾವ ಇವು?
ಸೆಟ್ಟಲ್ಲಿ ಮೊಸರು ಸೆಟ್ಟಲ್ಲಿ
ಹಾಂ ಹಾಂ ಹಾಂ, ಎಷ್ಟಲ್ಲೂ?
ಕಾಡುಗಳು.
ಹಾಂ, ಯಾವರವಣ?
ಚಂದಾಪುರ.
ಚಂದಾಪುರವ? ಅಣ್ಣ, ಯಾವ್ರವು?
ಸರ್, ನಾವು ಗೂಳಿಮಂಗ್ಲ.
ಹಾಂ ಹಾಂ, ಇವು ಶೋಕಿಗ ಕೆಲಸ ಮಾಡ್ತೀರಾ?
ಹೌದು ಸರ್, ಸೋಕಿ ಕೆಲಸ ಎರಡೂ.
ಹೌದಾ? ಓ, ಚೆನ್ನಾಗಿದಾವಣ್ಣ, ಚೆನ್ನಾಗಿ ಸಾಕ್ತೀರಾ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೆಸರು ಹೇಳಿ.
ನಮ್ಮ ಎಂ ಮುನಿಯಲ್ಲಪ್ಪ, Golimangala, Anekal taluk. 9945565738.
ನಾವು ಎತ್ಲಿ ಅವ್ರು ಸಾಕ್ತೀವ, ಎತ್ಲಿ ಅವ್ರು ಸಾಕ್ತೀವ.
ಸ್ವಾಮಿ, ಇದು ಯಾವ್ದು?
ಆಲ್ದೇನಹಳ್ಳಿ.
ಅದೇ ಅಲ್ಲ. ಹಾಂ, ಈ ಶೋಕಿಗೆ ಮಾತ್ರನಾ, ಕೆಲಸನೂ ಮಾಡ್ತೀರಾ? ಹೌದಾ, ಭಾರಿ ಇದ್ದಾವೆ. ಬಾಮ್ಮ ಬಾಮ್ಮ.
ನಡೀಬೇಕು ಅಕ್ಕ, ನೀವು ನಿಂತ್ಕೊಳ್ರಿ ಅವರು.
ನಿಮ್ಮ ಹೆಸರು ಹೇಳಿ ಅಮ್ಮ. ಹಾಂ, ಕೆಲಸನೂ ಮಾಡ್ತೀರಾ? ಹಾಂ, ಭಾರಿ ಇದೆ. ಈಗ ಭಾಳ 35 ವರ್ಷ ಆದಮೇಲೆ ಜಾತ್ರೆ ಶುರು ಮಾಡಿದ್ದಾರೆ. ನಿಮಗೆ ನೆನಪಿದೆಯಾ ಬರ್ತಾ ಇದ್ದಿದ್ದು?
ಇಲ್ಲ, ನನ್ಗೆ ಗೊತ್ತಿಲ್ಲ, ಇದೇ ಫಸ್ಟ್.
ನಿಮ್ಗೆ ಗೊತ್ತಿಲ್ಲ. ಅದೇ ಅದೇ. ಹಾಂ,
ನಾವು ಚಿಕ್ಕ ಹುಡುಗರಿಗೆ ನಿಂತೋಗಿತ್ತು.
ಅದೇ, ನೀವು ಚಿಕ್ಕವರಿದ್ದು ನಿಂತೋಯ್ತು.
ಬಾಣ ಸ್ವಲ್ಪ ಒಂಚೂರು ಯಜಮಾನ್ ಯಾಕ ಬಾಗ ಹಂಗೆ ಹತ್ರ.
ಯಾವ್ರು ಇವು?
ಮೇಡಲ್ ಅಣ್ಣ, ಮೈಸೂರು.
ಹಾಂ ಹಾಂ. ಇದು ಬೀಜದವ್ರಿನಾ? ಯಾವ್ರದು? ಹಬ್ಬದವ್ರಿನಾ? ಇವು ಅಲ್ಲೂ? ಹಾಂ ಹಾಂ, ಚೆನ್ನಾಗಿದೆ. ನಿಮ್ಮ ಹೆಸರು ಊರು ಹೇಳೋಣ?
ಒಣಕನಹಳ್ಳಿ ಶ್ರೀನಿವಾಸ್.
ಶ್ರೀನಿವಾಸ್ ಅವರು. ಭಾರಿ ಕಟ್ಟಿದ್ದೀರಾ. ಅವ್ರದ್ದೇನಾ ಇದು?
ಹಾ, ಅದೇ ಶಿವಣ್ಣ ಕೊಟ್ರಲ್ಲ.
ಹಾಂ, ಶಿವಣ್ಣ ಕೊಟ್ಟರು.
ಹಾ.
ಬರ್ತಾರೆ. ನಿಮ್ಮದೇನಾ? ಎಷ್ಟಲ್ಲೂ?
ಸರ್, ಇನ್ನೂ ಅಲ್ಲಾಗಿಲ್ಲ
ಇನ್ನೆಲ್ಲ ಆಗಿಲ್ಲ. ಕೊಟ್ರಾ ನೀವು?
ಸರ್.
ಕೊಟ್ಟಿದ್ದೀರಾ ಅಥವಾ ಏನು?
ಇಲ್ಲ ಇಲ್ಲ, ನಮ್ಮ ಹತ್ರನೇ ಇದೆ, ಇನ್ನೂ ಅಲ್ಲಾಗಿಲ್ಲ.
ಇನ್ನೆಲ್ಲ ಆಗಿಲ್ಲ. ಚೆನ್ನಾಗಿದೆ.
ಇನ್ನೂ ಅಲ್ಲಾಗೋದಕ್ಕೂ ಇನ್ನೂ ಒಂದು 4-5 ತಿಂಗಳು ಬೇಕು.
ಹೌದಾ? ಹಾಂ, ಓಕೆ. ಏನಾದ್ರು ಕೇಳಿ ಕೊಡ್ತೀರಾ?
ಇನ್ನೂ ಕೊಡಲ್ಲ.
ಕೊಡಲ್ಲ. ನಿಮಗೆ ಬೇಕಾ? ನಿಮ್ಮ ಮನೇಲಿ ಯಾವಾಗಲೂ ಇರುತ್ತೆ. ಹಾಂ, ಚೆನ್ನಾಗಿದೆ.
ನಿಮ್ಮದು ಮೊಬೈಲ್ ನಂಬರ್ ಹೇಳಿ, ಜೋರಾಗಿ ಹೇಳಿ.
7026666 702666303 9.
ರಕ್ಷಿತ್ ಅವರೇ, ನೀವು ಕೊಂಬು ಕಲಾವಿದರು ಅಂತ ಗೊತ್ತಾಯಿತು. ಯಾವ ಥರ ಕೊಂಬುಗಳು ಮಾಡ್ತೀರಾ ನೀವು?
ಸರ್ ಪ್ಯಾಚು ಮಾಡ್ತೀನಿ. ಆಮೇಲೆ ಏನಾದರೂ ಕೊಂಬೇನಾದರೂ ಹಿಂದಕ್ಕೆ ಕೊಂಡೋಗಿದ್ರೆ ಕೊಂಬು ಮಾಡೋದು, ಸ್ಟ್ರೈಟ್ ಮಾಡೋದು, ಆ ಥರ ಮಾಡೋದು.
ಹಾಂ ಹಾಂ ಹಾಂ, ಓಕೆ. ನೀವು ಯಾವ ಊರಲ್ಲಿ ಇರ್ತೀರಾ?
ನಾವು ಕರಿಕಲ್ ದೊಡ್ಡಿ ಸರ್, ಆರೋಳಿ ಹತ್ರ.
ಕರಿಕಲ್ಲು. ಓಕೆ ಓಕೆ ಸರ್, ಯಾರಾದರೂ ಬೇಕು ಅಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಮಾಡೋದು.
ಹಾಂ, ಎಲ್ಲೆಲ್ಲಿ ಯಾವ ಊರಲ್ಲಿ ಯಾವ ಕಡೆ ಹೋಗ್ತೀರಾ?
ನಾನು ಹಲವಾರು ಬೇರೆ ಕಡೆಯಿಂದ ದೂರ ದೂರನೇ ಹೋಗ್ತೀನಿ.
ಹಾಂ ಹಾಂ,
ಹೊಸಕೋಟೆ, ಅಲ್ಲಿ ಬೆಂಗಳೂರು ಹತ್ರ ಇದೆಯಲ್ಲ ಅಲ್ಲಿ ಹೊಸಕೋಟೆ, ಮಾಗಡಿ, ಎಲ್ಲಿಗೆ ಕರೆದ್ರು ಅಲ್ಲಿ ಹೋಗ್ತೀನಿ.
ಓಕೆ.
ರಾಮನಗರ, ಹಾಂ, CR7 ಇದೆಯಲ್ಲ ಆರುಬಲೆ, ಆ ಕಡೆನೂ ಹೋಗ್ತೀನಿ.
ಹೌದಾ? ಹಾಂ ಹಾಂ ಹಾಂ,
ತಮಿಳ್ನಾಡಿಗೂ ಹೋಗಿದ್ದೀನಿ.
ಓಕೆ. ದೊಡ್ಡ ದೊಡ್ಡ ಎತ್ತುಗಳಿಗೂ ಎಲ್ಲ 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 ಮಾಡ್ತೀರಾ?
ಎಲ್ಲದಕ್ಕೂ ಮಾಡ್ತೀನಿ ಸರ್.
ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
74 ಕೇಳಿಸ್ತಿದ್ಯಾ?
ಹೇಳಿ ಕೇಳಿ.
7483814587.
ಓಕೆ. ಇದಕ್ಕೆ ಏನು ಮಾಡಿದ್ದೀರಿ ಈಗ? ಇದು
ಇದು ಕೊಂಬು ಮಾಡಿದ್ದೀವಿ ಸರ್, ಇದಕ್ಕೆ ಸ್ಟ್ರೈಟ್ ಮಾಡಿರೋದು.
ಕೊಂಬು ಮಾಡಿ ಅದಕ್ಕೆ ಇದು ಸ್ಟ್ರೈಟ್ ಮಾಡ್ತೀರಾ?
ಹಾಂ, ಸ್ಟ್ರೈಟ್ ಮಾಡಿರೋದು.
ಓಕೆ. ಸ್ಟ್ರೈಟ್ ಮಾಡಿ ಅದು ಎಷ್ಟು ದಿನ ಆ ಥರ ಕಟ್ಟಬೇಕು?
12 ದಿನ.
12 ದಿನ. ಆಮೇಲೆ ಬಿಚ್ಚಿದ್ರೆ ಸರೋಗ್ಬಿಡುತ್ತೆ.
ಹಾಂ, 12 ದಿನ. ಆಮೇಲೆ ಬಿಚ್ಚಾಕ್ಬಿಟ್ರೆ ಸರ್.
ಹಾಂ ಹಾಂ. ಕೆಲವು ಸೊಟ್ಟ ಇರ್ತಾವಲ್ಲ, ಅವಕ್ಕೆಲ್ಲ ಹೆಂಗೆ ಮಾಡ್ತೀರಾ?
ಅದಕ್ಕೆ ಈ ಥರ ಬೆಂಡ್ ತೆಗಿಯೋದು ಸರ್, ಬೆಂಡ್ ತೆಗೆದು ರೆಡಿ ಮಾಡಬೇಕು
ಹಾಂ. ಯಾವ ಯಾವ ವಯಸ್ಸಿನಲ್ಲಿ ಮಾಡ್ಬೇಕು ಅವು?
ಸರ್. ಕರೆಕ್ಟ್ ಏಜ್ ಇದು.
ಹೌದಾ?
ಚಿಕ್ಕದ್ರಲ್ಲಿ ಮಾಡಿಸ್ಬಾರ್ದು.
ಹಾಂ,
ಚಿಕ್ಕದ್ರಲ್ಲಿ ಮಾಡಿಸಿದ್ರೆ ಮಾಡಿಸ್ತಾನೆ ಮಾಡಿಸ್ತಾ ಮಾಡಿಸ್ತಾ ಫುಲ್ಲು ಅಲ್ಲಿ ಬಿಡೋದು, ಆಮೇಲೆ ತುಟಿ ಬಿಡೋದು, ಈ ಥರ ಎಲ್ಲ ಮಾಡ್ತವೆ.
ಓಕೆ. ಹಾಂ,
ಈಗ ಕರೆಕ್ಟ್ ಏಜು ಒಂದೇ ಸಲ ಮಾಡಿ ಒಂದೇ ಸಲ ಬಿಡಬೇಕು.
ಹೌದಾ? ಈಗ ಮತ್ತೆ ಸ್ಟ್ರೈಟ್ ಹೋಗ್ಬಿಡುತ್ತೆ, ಮತ್ತೆ ಏನು ತೊಂದರೆ ಆಗಲ್ಲ.
ಹಾಂ ಹಾಂ, ಸ್ಟ್ರೈಟ್ ಹೋಗುತ್ತೆ, ತೊಂದರೆ ಆಗಲ್ಲ. ಏನಾದರೂ ಒಂದು ವಾರ ಮುಂದೆ ಇಟ್ಕೊಂಡಿರ್ಬೇಕು ಇದನ್ನ, ಮುಗ್ರ ಮಾಡ್ಕೊಂಡಿರ್ಬೇಕು.
ಹಾಂ
ಏನೋ ಮುಗ್ರ ಕಂಡ್ರೆ ಬೆಳೀತಾ ಬೆಳೀತಾ ಹಿಂದೆ ಬೆಂಡ್ ಮಾಡ್ಕೊಬೋದು.
ಹಾಂ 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 ಹಾಂ, ಓಕೆ.
ಇದು ಮಾಡೋಂಗಿಲ್ಲ, ಇಲ್ಲಿ ಮಾತ್ರ ಬೆಂಡ್ ಮಾಡ್ಕೊಬೋದು.
ಹಾಂ ಹಾಂ ಹಾಂ
ನಾವು ಇವಾಗೇನೆ ಅಕಸ್ಮಾತ್ ಏನಾದರೂ ಹಿಂದಕ್ಕೆ ಮಾಡಿಬಿಟ್ಟು ನಾಳೆ ತಿರ್ಗಾ ಹಿಂದಕ್ಕೆ ಹೋಗಿ ಬೆಂಡಾದರೆ ತಿರ್ಗಾ ಬುಡ ಮಾಡಬೇಕಾಗುತ್ತೆ.
ಹಾಂ, ಓಕೆ.
ಬರೀ ಬುಡ ಮಾಡಿಬಿಟ್ಟು ಸ್ಟ್ರೈಟ್ ಮುಂದೆ ಸ್ವಲ್ಪ ಮುಂದಕ್ಕೆ ಮಡಗಿದ್ರೆ ಬೆಂಡ್ ಮಾಡ್ಕೊಬೋದು.
ಹಾಂ, ಅವಕ್ಕೆ ನೋವಾಗೋದಿಲ್ವಾ?
ನೋವಾಗುತ್ತೆ ಸರ್, ಆಗುತ್ತೆ.
ಆಗುತ್ತಾ? ಹಾಂ ಹಾಂ. ಅಂದರೆ ಫಸ್ಟ್ ಟೈಮ್ ಮಾತ್ರ ಬುಡ ಇದು ಮಾಡ್ಬೇಕಾದ್ರೆ, ನೆಕ್ಸ್ಟ್ ಏನಾಗಲ್ಲಲ್ಲ?
ಹಾಂ, ನೆಕ್ಸ್ಟ್ ಏನಾಗಲ್ಲ ಸರ್,
ಒಂದು ಸರಿ ಫಸ್ಟ್ ಸ್ಟ್ರೈಟ್ ಮಾಡ್ಬೇಕಾದ್ರೆ ನೋವಾಗುತ್ತೆ ಅವಕ್ಕೆ.
ನೋವಾಗುತ್ತೆ.
ಓಕೆ ಓಕೆ. 12 ದಿನ ಅವು ಸ್ವಲ್ಪ.
12 ದಿನ ಕಟ್ ಬಿಚ್ಚಂಗಿಲ್ಲ ಮಾಡಿದ್ಮೇಲೆ, ಆಮೇಲೆ ಬಿಚ್ಚಾಕ್ಬಿಡ್ಬೇಕು ಸರ್.
ಓಕೆ. ಹಾಂ ಹಾಂ ಹಾಂ, ಓಕೆ. ಯಾರಾದರೂ ಮಾಡಿಸೋರಿದ್ರೆ ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಸರಿ ಸರ್.